ಆನ ಮರ್ಯಾದೆ ಏನೂ ಇಲ್ಲ ಅವರಿಗೆ ಬೆಲೆ ಏರಿಕೆಯನ್ನು ನೀವು ಯದ್ವಾ ತದ್ವಾ ಏರಿಸಿ ಇವತ್ತು ಅಗತ್ಯ ವಸ್ತುಗಳು ಬೆಲೆ ಏರಿಕೆ ಆಗ್ಬಿಟ್ಟಿದೆ ಸಿದ್ದರಾಮಯ್ಯನವರ ಸರ್ಕಾರ ಬೆಲೆ ಏರಿಕೆ ಎಲ್ಲ ಬೆಲೆಗಳನ್ನ ಏರಿಕೆ ಮಾಡಿಬಿಟ್ಟಿದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತೀವಿ ಹೇಳ್ತಿದ್ರಿ ಇದು ಸತ್ಯಕ್ಕೆ ದೂರವಾದಂತೇ ಕೂತ್ಕೊಳ್ರಿ ಏ ಯಾರು ಯಾರಿಯವ್ರು ದಯವಿಟ್ಟು ಎಲ್ರು ಕೂತ್ಕೊಳ್ಳಿ ದಯವಿಟ್ಟು ಪೊಲೀಸರು ಅದೇನು ನೋಡ್ಕೊಳ್ಳಿ ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ ಈ ಕಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಿದ್ದಾರೆ ದಯವಿಟ್ಟು ಈ ಕಡೆ ಎಲ್ಲರೂ ಕುಳಿತ್ಕೊಳ್ಳಿ ಅಲ್ಲೇನಿಲ್ಲ ನೋಡ್ತಾ ಇದ್ದಾರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಬೋಲು ಭಾರತ್ ಮತಾಕಿ ಏ ಪೊಲೀಸ್ ಏಯ್ ನೋ ಲೈ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳ್ ಬರ ಇಲ್ಲ ಅವ್ನು ಯಾವನವನು ಲೇ नो नो नो, बर बरप ताी भ्रष्ट केंद्र सरकार के भ्रष्ट बीजेपी केंद्र सरकार के भ्रष्ट बीजेपी केंद्र सरकार के बोलो भारत माता की